ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ವೈಷ್ಣವ ದೀಕ್ಷಾ ಸ್ವೀಕಾರ ಮೊದಲೇ ನಿರ್ಧರಿಸಿದ್ದ ಮೇರೆಗೆ ಅರಮನೆಯಲ್ಲಿ ಸಾಂಗವಾಗಿ ನಡೆಯಿತು. ಶ್ರೀರಾಮಾನುಜಾಚಾರ್ಯರು ವಿಜಯ ಮಾಡಿ ಬಿಟ್ಟಿದೇವನಿಗೆ ವೈಷ್ಣವ ದೀಕ್ಷೆ ಕೊಟ್ಟು ವಿಷ್ಣುವರ್ಧನನೆಂದು ಹೆಸರಿಟ್ಟರು. ಆಗಿನ ಸಮಾರಂಭಕ್ಕೆ ರಾಜಮನೆತನದವರೆಲ್ಲರೂ, ಪ್ರಧಾನಿಗಳು ಮೊದಲ್ಗೊಂಡ ಎಲ್ಲ ಉಚ್ಚವರ್ಗದ ಅಧಿಕಾರಿಗಳೂ, ಪುರಪ್ರಮುಖರೂ, ಗಣ್ಯವರ್ತಕರೂ, ನಾನಾ ಮತಗಳ ಆಚಾರ್ಯರೂ ಬಂದಿದ್ದು ಈ ಪರಿವರ್ತನೆಯನ್ನು ವೀಕ್ಷಿಸಿದರು. ತಮ್ಮ ದೊರೆಯು ಇಟ್ಟಿರುವ ಈ ದಿಟ್ಟವಾದ ಹೆಜ್ಜೆಯಿಂದ ಯಾವುದೋ ಶುಭ ಪರಿಣಾಮವುಂಟಾಗುವುದೆಂದು ಅಲ್ಲಿಗೆ ಬಂದಿದ್ದವರಲ್ಲಿ ಬಹುಪಾಲು ಜನರು ನಂಬಿದ್ದರು. ಬಿಟ್ಟಿದೇವನ ಈ ವರ್ತನೆಗೆ ತಮ್ಮ ಒಪ್ಪಿಗೆಯಿಲ್ಲದೆ ದಾಕ್ಷಿಣ್ಯಕ್ಕಾಗಿ ಬಂದಿದ್ದ ಜನರೂ ಸಹ ಶ್ರೀರಾಮಾನುಜಾಚಾರ್ಯರ ತೇಜಃಪೂರ್ಣವಾದ ಆಕೃತಿಯನ್ನು ಕಂಡು ಭಕ್ತಿಯಿಂದ ಅವರಿಗೆ ಕೈಮುಗಿದಿದ್ದರು. ಶಿಂಗಿಮಯ್ಯನ ಮನೆಯವರಿಗೆ ಅದೊಂದು ರೋಮಾಂಚಕಾರಿಯಾದ ಸಂದರ್ಭವಾಗಿತ್ತು. ರಾಜಮನೆತನದವರೊಡನೆ ಅವರು ಕುಳಿತಿದ್ದರು. ರಾಜಮಾತೆಯು ಶಾಂತಲೆಯನ್ನು ತನ್ನ ಪಕ್ಕದಲ್ಲಿಯೇ ಕುಳ್ಳಿರಿಸಿಕೊಂಡಿದ್ದಳು. ಅಲ್ಲಿ ನಡೆಯುತ್ತಿದ್ದ ವೈದಿಕ ವಿಧಿಗಳನ್ನು ಶಾಂತಲೆಯು ಎವೆಯಿಕ್ಕದೆ ನೋಡುತ್ತಿದ್ದಳು. ಹೋಮಕುಂಡದ ಮುಂದೆ ಕುಳಿತು ಋತ್ವಿಕ್ಕುಗಳ ಮಂತ್ರಗಳಿಗೆ ಅನುಸಾರವಾಗಿ ಅಗ್ನಿಯಲ್ಲಿ ಆಜ್ಯಾಹುತಿ ಕೊಡುತ್ತಿದ್ದ ವಿಷ್ಣುವರ್ಧನನು ಅಶ್ವಮೇಧ ಯಜ್ಞಕ್ಕಾಗಿ ಕುಳಿತಿದ್ದ ಶ್ರೀರಾಮಚಂದ್ರನಂತೆ ಅವಳಿಗೆ ಕಾಣುತ್ತಿದ್ದ. ಅವನ ತಮ್ಮನಾದ ಉದಯಾದಿತ್ಯನು ಅಣ್ಣನ ಹಿಂದೆಯೇ ಕೈಕಟ್ಟಿ ನಿಂತು ಲಕ್ಷ್ಮಣದೇವನ ನೆನಪು ಕೊಡುತ್ತಿದ್ದ. ಬೆಂಕಿಯ ಮುಂದೆ ಕುಳಿತಿದ್ದುದೊಂದು, ಆಗಾಗ್ಗೆ ಅಗ್ನಿಯಲ್ಲಿ ಸುರಿಯುತ್ತಿದ್ದ ತುಪ್ಪದ ದೆಸೆಯಿಂದ ಮೇಲಕ್ಕೆದ್ದ ಉರಿಯ ಶಾಖವೊಂದು ವಿಷ್ಣುವರ್ಧನನ ದೇಹಕಾಂತಿಯನ್ನು ಇಮ್ಮಡಿಗೊಳಿಸಿತ್ತು. ಮುಖದ ವರ್ಚಸ್ಸು ಹವಿಸ್ಸಿನ ಧೂಮಸ್ಪರ್ಶದಿಂದ ವರ್ಧಿಸಿತ್ತು. ಪೂರ್ಣಾಹುತಿಯಾದ ನಂತರ ಶ್ರೀರಾಮಾನುಜಾಚಾರ್ಯರು ಬಿಟ್ಟಿದೇವನಿಗೆ ವೈಷ್ಣವ ಮುದ್ರಾಂಕಿತ ಮಾಡಿ ವಿಷ್ಣುವರ್ಧನನೆಂದು ಹೆಸರಿಟ್ಟರು. ವಿಷ್ಣುವರ್ಧನನು ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡಿದ. ಧರ್ಮರಕ್ಷಕನಾಗಿ, ಪರಮತ ಸಹಿಷ್ಣುವಾಗಿ ನೂರು ವರ್ಷ ಪ್ರಜಾಪರಿಪಾಲನೆ ಮಾಡಿ ಆಚಂದ್ರಾರ್ಕವಾದ ಯಶೋಕೀರ್ತಿಗಳನ್ನು ಪಡೆಯುವಂತೆ ಶ್ರೀಮನ್ನಾರಾಯಣನು ಅನುಗ್ರಹಿಸಲಿ ಎಂದು ಗುರುಗಳು ಆಶೀರ್ವದಿಸಿದರು. ರಾಜಮಾತೆಯು ತನ್ನ ಪಕ್ಕದಲ್ಲಿ ಕುಳಿತಿದ್ದ ಶಾಂತಲೆಯನ್ನು ಕುರಿತು ವಿಷ್ಣುವರ್ಧನನೆಂಬ ಹೆಸರು ಚೆನ್ನಾಗಿದೆಯಲ್ಲವೇ ಶಾಂತಲಾ ಎಂದು ಕೇಳಿದರು. ಬಹಳ ಚೆನ್ನಾಗಿದೆ ಮಹಾಸ್ವಾಮಿ. ಹೆಸರಿಗೆ ತಕ್ಕ ಹಾಗೆ ನಮ್ಮ ಚಿಕ್ಕ ಅಯ್ಯನು ವರ್ಧಿಸಲಿ ಎಂದಲ್ಲವೇ ಅದರ ಆಶಯ? ಹೌದು ಮಹಾಸ್ವಾಮಿ. ಗುರುಗಳಿಗೆ ನಮಸ್ಕರಿಸಿ ಆದ ಮೇಲೆ ವಿಷ್ಣುವರ್ಧನನು ತನ್ನ ತಾಯ ಬಳಿಗೆ ಬಂದು ಆಕೆಯ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದ. ನೂರು ಕಾಲ ಸುಖವಾಗಿ ಬಾಳು ಮಗನೇ ಎಂದು ಅವಳು ಆಶೀರ್ವಾದ ಮಾಡಿದಳು. ನಮಸ್ಕರಿಸಿ ಏಳುವಾಗ ವಿಷ್ಣುವರ್ಧನನ ದೃಷ್ಟಿ ಶಾಂತಲೆಯ ಕಡೆಗೆ ಹೋಯಿತು. ಅವಳು ರಾಜಮಾತೆಯವರ ಕಡೆ ವಾಲಿಕೊಂಡು ಮಹಾರಾಜರಿಗೆ ನಾನೀಗ ನಮಸ್ಕಾರ ಮಾಡಬಹುದೇ ಮಹಾಸ್ವಾಮಿ ಎಂದು ಕೇಳಿದಳು.
ಆ ಮಾತನ್ನು ಕೇಳಿಸಿಕೊಂಡ ವಿಷ್ಣುವರ್ಧನನು ಅವಳು ನಮಸ್ಕರಿಸಲಿ ಎಂದೋ ಎಂಬಂತೆ ಮುಂದಕ್ಕೆ ಚಲಿಸದೆ ನಿಂತ. ರಾಜಮಾತೆಯು ಅಗತ್ಯವಾಗಿ ನಮಸ್ಕರಿಸು ಶಾಂತಲಾ, ನಿನ್ನ ಅಪೇಕ್ಷೆ ಉಚಿತವಾಗಿಯೇ ಇದೆ ಎಂದಳು. ಶಾಂತಲೆಯು ಎದ್ದು ವಿಷ್ಣುವರ್ಧನನ ಪಾದಗಳನ್ನು ಮೂರು ಸಲ ಮುಟ್ಟಿ ಕಣ್ಣಿಗೊತ್ತಿಕೊಂಡಳು. ಶಾಂತಲೆಯ ಕರಸ್ಪರ್ಶ ಸುಖವನ್ನು ಮೊಟ್ಟಮೊದಲ ಬಾರಿಗೆ ಅನುಭವಿಸಿದ ವಿಷ್ಣುವರ್ಧನನಿಗೆ ರೋಮಾಂಚನವಾಯಿತು. ತನ್ನ ಅಧಿಕಾರವನ್ನು ಅವಳು ಖಚಿತಪಡಿಸಿಕೊಂಡಳೆಂಬ ಭಾವನೆ ಮನಸ್ಸಿನಲ್ಲಿ ಮೂಡಿತು. ಬಹುಕಾಲದಿಂದ ತನ್ನ ಮನಸ್ಸಿನಲ್ಲಿದ್ದ ಬಯಕೆ ಇಂದು ಕೈಗೂಡಿತೆಂಬ ಆಹ್ಲಾದ ಶಾಂತಲೆಗೂ ಆಯಿತು. ರಾಜಮಾತೆಯ ಪಕ್ಕದಲ್ಲಿ ಕುಳಿತಿದ್ದ ಅಪರಿಚಿತ ಲಾವಣ್ಯವತಿಯನ್ನು ಕಂಡ ಜನರು ಈಕೆ ಯಾರೋ ರಾಜಮಾತೆಗೆ ಅತ್ಯಂತ ಸಮೀಪ ಬಂಧುವಿರಬೇಕೆಂದು ತಿಳಿದಿದ್ದರು. ಶಾಂತಲೆಯೂ ರಾಜಮಾತೆಯೂ ಪರಸ್ಪರ ಮಾತಾಡಿಕೊಳ್ಳುತ್ತಿದ್ದುದನ್ನು ಕಂಡ ಅವರು ಶಾಂತಲೆಯು ರಾಜಮಾತೆಗೆ ಪ್ರಿಯವಾದವಳು ಎಂದು ಅರ್ಥಮಾಡಿದ್ದರು. ಈಗ ಅವಳು ವಿಷ್ಣುವರ್ಧನನಿಗೆ ನಮಸ್ಕರಿಸಿದುದನ್ನೂ ಆ ಗೌರವವು ತಮ್ಮ ಉದಯಾದಿತ್ಯನಿಗಿಂತ ಮುಂಚೆಯೇ ಈ ಯುವತಿಗೆ ಸಂದುದನ್ನೂ ಕಂಡು ಈಕೆ ವಿಷ್ಣುವರ್ಧನನ ರಾಣಿಯಾಗುವಳೆಂಬ ನಿಶ್ಚಯಕ್ಕೆ ಬಂದರು. ಎಲ್ಲವನ್ನೂ ನೋಡುತ್ತ ವಿಷ್ಣುವರ್ಧನನ ಹಿಂದೆಯೇ ಬಂದಿದ್ದ ಬಪ್ಪರಸನು ಶಾಂತಲೆಯ ವಿವೇಕಕ್ಕೆ ತಲೆದೂಗಿದ. ಮಹಾರಾಣಿ ಪಟ್ಟವನ್ನು ಅವಳು ಸ್ಥಿರಪಡಿಸಿಕೊಂಡಳೆಂದು ಮೆಚ್ಚಿದ. ಸಮಾರಂಭಕ್ಕೆ ಬಂದಿದ್ದ ಎಲ್ಲರಿಗೂ ಗಂಗರಾಜನ ಮೇಲ್ವಿಚಾರಣೆಯಲ್ಲಿ ಫಲಪುಷ್ಪಾದಿಗಳನ್ನೂ ಶ್ರೋತ್ರಿಯರಿಗೆ ಅವರವರ ಯೋಗ್ಯತಾನುಸಾರ ವಿವಿಧ ರೀತಿಯ ದಾನಗಳನ್ನೂ ಅರಮನೆಯ ಅಧಿಕಾರವರ್ಗದವರು ವಿತರಣೆ ಮಾಡಿದರು. ಈ ದಿನ ಒಂದರ ಮೇಲೊಂದು ಶುಭವಾರ್ತೆ. ಪ್ರಭುಗಳು ವಿಷ್ಣುವರ್ಧನರಾದುದರಿಂದ ಅವು ಸಹ ವರ್ಧಿಸುತ್ತಿರುವಂತೆ ಕಾಣುತ್ತದೆ ಎಂದು ಹೇಳುತ್ತ ಬಪ್ಪರಸನು ವಿಷ್ಣುವರ್ಧನನ ಬಳಿಗೆ ಬಂದ. ಏನೋ ಅದು ಬಪ್ಪರಸ? ಶುಭವಾರ್ತೆ ಒಂದರ ಮೇಲೊಂದು, ಅದರ ಮೇಲೆ ಮತ್ತೊಂದು. ಯಾವುದನ್ನೂ ಸರಿಯಾಗಿ ನೇರವಾಗಿ ಹೇಳುವುದನ್ನೇ ನೀನು ಕಲಿತಿಲ್ಲವೋ? ಏನೂ ಇಲ್ಲದ ಕಡೆ ಕುತೂಹಲವನ್ನು ಬೆಟ್ಟದಷ್ಟು ಬೆಳೆಸುವ ಕಲೆಯನ್ನು ನೀನು ಚೆನ್ನಾಗಿ ಸಾಧಿಸಿದ್ದೀಯೆಂದು ನಮಗೆ ಗೊತ್ತಿದೆ. ನಿನ್ನ ಆರ್ಭಟಕ್ಕೆ ನಾನೇನೂ ಬೆರಗಾಗುವುದಿಲ್ಲ. ಹೇಳಬಲ್ಲ ವಿಷಯವಿದ್ದರೆ ಹೇಳಿಬಿಡು. ಕುತೂಹಲವಿಲ್ಲ ಎನ್ನುವವರು ಹೇಳಿಬಿಡು ಎಂದು ಅಪ್ಪಣೆ ಮಾಡುವುದೇಕೆ? ಕುತೂಹಲವಿಲ್ಲದವರ ಮುಂದೆ ಏನೂ ಹೇಳಲೇಬಾರದು. ಬೇಡ, ಬಿಡು. ಅದು ನಮಗೆ ತಿಳಿಯಬೇಕಾದ ವಿಷಯವಾದರೆ ನಾವು ಬೇಡವೆಂದರೂ ಅದು ನಮ್ಮನ್ನು ಮುಟ್ಟಲೇಬೇಕು. ನಮ್ಮ ದೌರ್ಬಲ್ಯ ಪ್ರಭುಗಳಿಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದಲೇ ಇಷ್ಟು ಬಿಗಿಯಾಗಿರುವುದು. ಹೋಗಲಿ, ಆಶ್ರಿತನಾದ ನನಗೇಕೆ ಬಿಗುಮಾನ? ಹೇಳಿಬಿಡುತ್ತೇನೆ. ನಿನ್ನ ಪೀಠಿಕೆ ಮುಗಿಯಿತೋ? ಇನ್ನೂ ಇದೆಯೋ? ಈ ದಿನ ಸಂಜೆ. ಹ್ಞ. ಈ ದಿನ ಸಂಜೆ. ಗೊತ್ತಾಯಿತು. ಏನು ಈ ದಿನ ಸಂಜೆ? ಶಾಂತಲಾದೇವಿಯವರ ನೃತ್ಯವಿದೆ. ಇಷ್ಟೇ ತಾನೇ? ರಾಜಮಾತೆಯವರ ಸಮ್ಮುಖದಲ್ಲಿ ತಾನೇ? ಪ್ರಭುಗಳಿಗೆ ಹೇಗೆ ತಿಳಿಯಿತು ಎಂದು ಬಪ್ಪರಸನು ಭ್ರಾಂತನಾದವನಂತೆ ಕೇಳಿದ.
ನಿನಗಿಂತ ನಿನ್ನ ಪ್ರಭು ಬುದ್ಧಿಶಾಲಿ. ಹಾಗೆ ತಿಳಿಯಿತು. ನನಗೆ ಗೊತ್ತಿದೆ. ರಾಜಮಾತೆಯವರು ಬೇರೆ ಯಾರ ಮೂಲಕವೋ ಹೇಳಿ ಕಳಿಸಿರಬೇಕು. ಹಾಗೇ ಆಗಲಿ. ನಾನು ಹೇಳಿದ ಕೆಲಸ ಏನು ಮಾಡಿದೆ? ಅಭಿಸಾರಿಕೆ ತಾನೆ? ನಿನ್ನ ಸಡಗರದಲ್ಲಿ ಮರೆತಿಲ್ಲವಲ್ಲ? ನಾನು ಮರೆತೇನು? ಆದರೆ ನನ್ನ ಕುತ್ತಿಗೆಯೊಂದಿದೆಯಲ್ಲ. ಮರೆತ ಮೇಲೆ ಕುತ್ತಿಗೆ ಎಲ್ಲಿರುತ್ತದೆ? ಈ ಹಾಳು ಕುತ್ತಿಗೆಗೆ ಎಷ್ಟು ಸಲ ಆಪತ್ತು ಬಂದಿದೆಯೋ? ಆದರೂ ಅದು ಇಲ್ಲೇ ಇದೆ. ಅದು ಎಂದೋ ಹೋಗಿಬಿಡುತ್ತಿತ್ತು. ಅದರ ಮೇಲಿರುವ ಮೆದುಳು ಅದನ್ನು ಕಾಪಾಡಿಕೊಂಡು ಬಂದಿದೆ. ಕೆಲಸವೇನಾಯಿತು ಹೇಳು? ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ರಾಜಮಾತೆಯವರು ನನಗೆ ಹೇಳಿ ಕಳಿಸಿದ್ದರು. ನಾನು ನಿನ್ನ ದೊಡ್ಡಸ್ತಿಕೆಯನ್ನು ಕೇಳುತ್ತಿಲ್ಲ. ನಿನಗೆ ಸದಾ ರಾಜಮಾತೆಯವರೂ ಮಹಾರಾಜರೂ ಹೇಳಿ ಕಳಿಸುತ್ತಲೇ ಇರುತ್ತಾರೆ. ಇನ್ನು ಕೆಲವು ದಿನ ಕಳೆದರೆ ಯಮಧರ್ಮನೂ ಹೇಳಿ ಕಳಿಸಲು ಆರಂಭಿಸುತ್ತಾನೆ. ಹೌದು, ವೈಕುಂಠದಿಂದ ವಿಷ್ಣುವು ಭೂಲೋಕಕ್ಕೆ ಬಂದಿರುವಾಗ ಯಮಧರ್ಮನೇ ಏನು, ಇಲ್ಲ ದಿಕ್ಪಾಲಕರೂ ಆ ವಿಷ್ಣುವಿನ ನೃತ್ಯವನ್ನು ಓಲೈಸಲೇಬೇಕು. ಈ ಒಗಟೆಲ್ಲ ಬಿಟ್ಟು ಮರ್ಯಾದೆಯಿಂದ ವಿಷಯವನ್ನು ತಿಳಿಸುತ್ತೀಯಾ ಇಲ್ಲವೇ? ನೀವು ಅದಕ್ಕೆ ಅವಕಾಶವೇ ಕೊಡುತ್ತಿಲ್ಲ. ಇದು ನನ್ನ ತಪ್ಪೇ? ಆಗಲಿ, ರಾಜಮಾತೆ ನಿನಗೆ ಹೇಳಿ ಕಳಿಸಿದ್ದರು. ಅಲ್ಲಿಂದ ಮುಂದೆ? ಈ ದಿನ ಸಾಯಂಕಾಲ ತಮ್ಮ ಸಮ್ಮುಖದಲ್ಲಿ ಶಾಂತಲಾದೇವಿ ನೃತ್ಯ ಮಾಡುತ್ತಾರೆ. ಅದನ್ನು ನೋಡುವುದಕ್ಕೆ ನೀವೂ ನಾನೂ ಬರಬೇಕೆಂದು ಅಪ್ಪಣೆ ಮಾಡಿದರು. ನೀನು ಬರಬೇಕೆಂದೇ? ಅಂತಃಪುರದಲ್ಲಿ ನಡೆಯುವ ನೃತ್ಯ ನೋಡುವುದಕ್ಕೆ? ಯಾಕೆ, ನಾನು ಬರಬಾರದೆ? ಆಯಿತು, ಈಗ ಅದರ ಮಾತು ಮುಗಿಯಿತು. ನಾನು ಹೇಳಿದ ವಿಷಯಕ್ಕೂ ಇದಕ್ಕೂ ಏನು ಸಂಬಂಧ? ತಮ್ಮ ಕೆಲಸದ ಸಲುವಾಗಿಯೇ ನಾನು ರಾಜಮಾತೆಯವರಲ್ಲಿ ಒಂದು ಅರಿಕೆ ಮಾಡಿಕೊಂಡೆ. ಏನಂತ? ಶಾಂತಲಾದೇವಿಯವರು ಅರಮನೆಯ ಕೋಶಾಗಾರವನ್ನು ನೋಡಲು ಬಯಸುತ್ತಾರೆ ಎಂದು. ಹಾಗೆ ಅವಳು ಹೇಳಿದಳೇ? ನನ್ನನ್ನು ಕೇಳಿದ್ದರೆ ನಾನೇ ಅಪ್ಪಣೆ ಕೊಡುತ್ತಿದ್ದೆ. ಹೌದು, ನೀವೇ ಅಪ್ಪಣೆ ಕೊಡುತ್ತಿದ್ದಿರಿ. ಅಲ್ಲಿ ನೀವೂ ಶಾಂತಲಾದೇವಿಯೂ ಮಾತಾಡುತ್ತಿದ್ದಿರಿ ಎಂದು ಯಾರಾದರೂ ಚಾಡಿಕೋರರು ರಾಜಮಾತೆಯ ಮುಂದೆ ಹೇಳಿ ಹಗರಣ ಎಬ್ಬಿಸುತ್ತಿದ್ದರು. ಇದೋ ನಿನ್ನ ಯೋಜನೆ? ಈಗ ತಿಳಿಯಿತು. ರಾಜಮಾತೆಯವರು ಏನು ಹೇಳಿದರು? ನಿನ್ನ ಅರಿಕೆ ಯಾವ ಮೂಲದಿಂದ ಬಂದುದು? ಶಾಂತಲೆಯಿಂದಲೋ ಚಿಕ್ಕಯ್ಯನವರಿಂದಲೋ ಎಂದು ಅವರು ನನ್ನನ್ನು ಪ್ರಶ್ನೆ ಮಾಡಿಯೇ ಬಿಟ್ಟರು. ಆಮೇಲೆ? ನಾನು ತಡವರಿಸುತ್ತಾ ಶಾಂತಲಾದೇವಿಯವರೇ ಅಪೇಕ್ಷಿಸಿದರು ಎಂದೆ. ಅದಕ್ಕೆ ರಾಜಮಾತೆ ಏನು ಹೇಳಿದರು? ಇದಕ್ಕೆ ಸಂಕೋಚವೇಕೆ ಬಪ್ಪ? ಮಹಾರಾಜರಿಗೆ ಹೇಳಿದರೆ ಅವರೇ ನಮ್ಮ ಅರಮನೆಯ ಆಭರಣಗಳನ್ನು ಶಾಂತಲೆಗೆ ತೋರಿಸುತ್ತಾರೆ. ನಿನಗಿಂತ ಅವರಿಗೆ ಅವುಗಳ ವಿಷಯ ಚೆನ್ನಾಗಿ ಗೊತ್ತಿದೆ ಎಂದರು. ನಿಜವಾಗಿ ಹಾಗೆ ಹೇಳಿದರೇ? ನಾನು ಎಂದಾದರೂ ಸುಳ್ಳು ಹೇಳುತ್ತೇನೆಯೇ ಪ್ರಭು? ಈ ಕಂಠೀಹಾರ ನಿನಗೆ ಬಪ್ಪ, ನಿನ್ನ ಕೊರಳಿಗೆ ಇದು ಒಪ್ಪುತ್ತದೆ ಎನ್ನುತ್ತಾ ವಿಷ್ಣುವರ್ಧನನು ತನ್ನ ಕೊರಳಲ್ಲಿದ್ದ ಕಂಠೀಹಾರವನ್ನು ತೆಗೆದು ಬಪ್ಪರಸನ ಕೊರಳಿಗೆ ಹಾಕಿದ.
ನಾಳೆ ಬೆಳಿಗ್ಗೆ ಪ್ರಭುಗಳು ಕೋಶಾಗಾರಕ್ಕೆ ದಯಮಾಡಲು ಸಜ್ಜಾಗಬೇಕು. ಅದಕ್ಕಿಂತ ಪ್ರಿಯವಾದ ಕೆಲಸವಿನ್ನೇನಿದೆ? ಇದು ನಿಜವಾಗಿಯೂ ಈ ದಿನ ನೀನು ನಮಗೆ ತಿಳಿಸುತ್ತಿರುವ ಎರಡನೆಯ ಶುಭವಾರ್ತೆ. ಈ ಬೆಳಗಿನಿಂದ ನಮ್ಮ ಮನಸ್ಸು ಬಹಳ ಸಂತೋಷಗೊಂಡಿದೆ. ಗುರುಗಳ ಆಶೀರ್ವಾದ, ರಾಜಮಾತೆಯ ಆಶೀರ್ವಾದ. ನರ್ತಕಿಯೊಬ್ಬಳಿಗೆ ಸಮಾನ ಸ್ಥಾನ ಕೊಟ್ಟು ರಾಜಮಾತೆಯವರು ಸಮಸ್ತ ಬಂಧುವರ್ಗದ ಮುಂದೆ, ದಂಡನಾಯಕರ ಮುಂದೆ ತುಂಬಿದ ಸಭೆಯಲ್ಲಿ ಕುಳ್ಳಿರಿಸಿಕೊಂಡು ಗೌರವ ತೋರಿಸಿದುದು. ಶಾಂತಲೆ ಈಗಾಗಲೇ ಮಹಾರಾಣಿಯಾಗಿರುವಂತೆ ಮೊಟ್ಟಮೊದಲು ವಿಷ್ಣುವರ್ಧನನಿಗೆ ನಮಸ್ಕರಿಸಿದುದು, ಸಂಜೆಯ ನೃತ್ಯ, ನಾಳಿನ ಅಭಿಸಾರಿಕೆ ಒಂದೊಂದು ಶುಭಪ್ರಸಂಗಗಳೇ ಆಗಿವೆ. ಪ್ರಭುಗಳ ಮನಸ್ಸು ಅನವರತವೂ ಹೀಗೇ ಉಲ್ಲಾಸಗೊಂಡಿರಲಿ. ಅದನ್ನು ನೋಡಿ ಸಂತೋಷಪಡುವ ಭಾಗ್ಯ ನನ್ನ ಪಾಲಿಗಿರಲಿ. ಸಂಜೆ ನಡೆಯುವ ನೃತ್ಯಕ್ಕೆ ಉದಯಾದಿತ್ಯ ಕುಮಾರರನ್ನು ಆಹ್ವಾನಿಸಬೇಕೆಂದು ನಾನು ಪ್ರಾರ್ಥಿಸಿದುದಾಗಿ ರಾಜಮಾತೆಯವರಲ್ಲಿ ಅರಿಕೆ ಮಾಡು. ಅತ್ತಿಗೆಯ ಕಲಾಪ್ರೌಢಿಮೆಯನ್ನು ಅವರೂ ಕಾಣಲಿ. ಅರಿಕೆ ಮಾಡುತ್ತೇನೆ. ನನಗಿನ್ನು ಅಪ್ಪಣೆಯಾದರೆ ಬರುತ್ತೇನೆ. ಹೋಗು ಹೋಗು, ನಿನಗೀಗ ಸುಗ್ಗಿ. ಒಂದು ಗಳಿಗೆ ವಿರಾಮವಿಲ್ಲ. ಎಲ್ಲ ಪ್ರಭುಗಳ ಸೇವೆ. ಹೀಗೆನ್ನುತ್ತ ಬಪ್ಪರಸನು ನಮಸ್ಕಾರ ಮಾಡಿ ಚಂದ್ರಿಕಾರಾಮದ ಕಡೆಗೆ ನಡೆದ. ಸಂಜೆ ಸೂರ್ಯಾಸ್ತಮಯವಾದ ಎರಡು ಗಳಿಗೆಗೆ ರಾಜಮಾತೆಯ ಸಮ್ಮುಖದಲ್ಲಿ ನೃತ್ಯ ಆರಂಭವಾಯಿತು. ಶಾಂತಲೆಯೊಂದಿಗೆ ನೃತ್ಯ ತುಂಬಲು ಚಾಗಲೆ ಸೋವಲೆಯರೂ ಕೂಡಿಕೊಂಡಿದ್ದರು. ಚಂದವ್ವೆಯು ತಂಬೂರಿ ಮೀಟುತ್ತಿರಲು ಅರಮನೆಯ ವಿದ್ವಾಂಸರಲ್ಲೊಬ್ಬನು ಮೃದಂಗ ನುಡಿಸುತ್ತಿದ್ದ. ಮಾಚಿಕಬ್ಬೆಯು ಹಾಡುತ್ತ ತಾಳ ಹಿಡಿದು ನಿಂತಿದ್ದಳು. ರಾಜಮಾತೆಯು ಕುಳಿತಿದ್ದ ಸುಖಾಸನದ ಬಲಪಾರ್ಶ್ವದಲ್ಲಿ ಎರಡು ದಿವ್ಯ ಆಸನಗಳ ಮೇಲೆ ವಿಷ್ಣುವರ್ಧನನೂ ಉದಯಾದಿತ್ಯನೂ ಕುಳಿತಿದ್ದರು. ಅವರ ಹಿಂದೆ ಒಂದು ಆಸನದಲ್ಲಿ ಬಪ್ಪರಸನು ಕುಳಿತಿದ್ದ. ಅರಮನೆಯ ಹೆಂಗಸರೆಲ್ಲ ಎರಡೂ ಕಡೆಗಳಲ್ಲೂ ರತ್ನಗಂಬಳಿಯ ಮೇಲೆ ಕುಳಿತಿದ್ದರು. ರಂಗಸ್ಥಳಕ್ಕೆ ಬಂದು ನಿಂತ ಶಾಂತಲೆಯ ಕಾಲಿಗೆ ಸೋವಲೆಯೂ ಚಾಗಲೆಯೂ ಗೆಜ್ಜೆ ಕಟ್ಟಿದರು. ಶಾಂತಲೆಯು ರಾಜಮಾತೆಯ ಬಳಿಗೆ ಬಂದು ಅವಳ ಕಾಲನ್ನು ಮುಟ್ಟಿ ನಮಸ್ಕರಿಸಿ ವಿಷ್ಣುವರ್ಧನನಿಗೆ ದೂರದಿಂದಲೇ ಕೈಮುಗಿದು ಕೊರಳಲ್ಲಿ ಧರಿಸಿದ್ದ ಮುತ್ತಿನ ಹಾರವನ್ನು ಕಣ್ಣಿಗೊತ್ತಿಕೊಂಡು ನೃತ್ಯವನ್ನು ಆರಂಭಿಸಿದಳು. ಶಿವಗಂಗೆಯಲ್ಲಿ ಶಾಂತಲೆ ಮಾಡಿದ ನೃತ್ಯ ಭಕ್ತಿಪ್ರಧಾನವಾದುದು. ಇಲ್ಲಿ ಮನರಂಜನೆ, ಪಾಂಡಿತ್ಯ ಪ್ರದರ್ಶನ ಮುಖ್ಯ. ಅಲ್ಲಿನಷ್ಟೇ ಇಲ್ಲಿ ಗಾಂಭೀರ್ಯ, ರಸಪುಷ್ಟಿಗಳು ಅವಶ್ಯಕ. ಕಲ್ಯಾಣಿರಾಗದ ವರ್ಣವೊಂದರಿಂದ ಶಾಂತಲೆಯು ನೃತ್ಯವನ್ನು ಆರಂಭಿಸಿದಳು. ಶಾಸ್ತ್ರ ಸಂಪ್ರದಾಯವನ್ನು ಚಾಚೂ ತಪ್ಪದೆ ತ್ರಿಕಾಲದಲ್ಲಿ ಅವಳು ಮಾಡಿದ ನೃತ್ಯವನ್ನು ಕಂಡ ರಾಜಮಾತೆಯು ಲಯದ ಮೇಲೆ ಅವಳ ಅಂಗಾಂಗಗಳಿಗಿರುವ ಹತೋಟಿಯನ್ನು ಕಂಡು ತಲೆದೂಗಿದಳು. ತೀವ್ರಗತಿಯಲ್ಲಿ ನೃತ್ಯ ಮಾಡುತ್ತಿರುವಾಗ ಅವಳ ಪಾದಗಳು ನೆಲವನ್ನು ಸೋಕಿದವೋ ಇಲ್ಲವೋ ಎನ್ನುವಷ್ಟು ವೇಗದಿಂದ ಚಲಿಸುತ್ತಿದ್ದುದನ್ನು ಕಂಡು ವಿಷ್ಣುವರ್ಧನನು ಅಚ್ಚರಿಗೊಂಡ. ಅವಳು ಪಾದಗಳಲ್ಲಿ ಕೊಡುತ್ತಿದ್ದ ಕೆಲವು ಮುಕ್ತಾಯಗಳನ್ನು ಮೃದಂಗದವನು ವಾದ್ಯದಲ್ಲಿ ನುಡಿಸಲಾರದೆ ಭಲಾ ಎನ್ನುತ್ತ ತನ್ನ ಮೆಚ್ಚಿಕೆಯನ್ನು ಸೂಚಿಸಿ ಮುಂದಿನ ಆವೃತ್ತದ ಲಯ ಹಿಡಿದು ನುಡಿತವನ್ನು ಮುಂದುವರಿಸತೊಡಗಿದ್ದ.
ವರ್ಣ ಮುಗಿಯುತ್ತಲೇ ಮಾಚಿಕಬ್ಬೆಯು ಅಷ್ಟಪದಿಯೊಂದನ್ನು ಹಾಡತೊಡಗಿದಳು. ಶಾಂತಲೆಯು ಅದರಲ್ಲಿನ ಪದಗಳ ಭಾವವನ್ನು ಅರ್ಥವತ್ತಾಗಿ ರಸಪೂರ್ಣವಾಗಿ ಅಭಿನಯಿಸಿದಳು. ಈ ಎರಡು ಪ್ರಕಾರಗಳಲ್ಲಿ ತನಗೆ ಭರತನಾಟ್ಯದಲ್ಲಿರುವ ಪ್ರಾವೀಣ್ಯತೆಯನ್ನು ತೋರಿಸಿ ಶಾಂತಲೆಯು ಹಲವು ಶೃಂಗಾರಗೀತೆಗಳನ್ನು ಅಭಿನಯಿಸಿದಳು. ನಾಯಕ ನಾಯಕೀ ಪ್ರಣಯದ ವಸ್ತುವೊಂದನ್ನು ನವರಸಗಳಲ್ಲಿ ಅಭಿನಯಿಸಿ ತೋರಿಸಿದಳು. ವಿಪ್ರಲಂಭ ಶೃಂಗಾರದ ಭಾಗವನ್ನು ಅವಳು ತೋರುತ್ತಿರುವಾಗ ಅಲ್ಲಿ ಕುಳಿತಿದ್ದ ಹೆಂಗಸರಿಗೂ ಸಹ ಅವಳನ್ನೇ ಆಲಿಂಗಿಸಬೇಕೆನಿಸುವಷ್ಟು ಅದು ಮೋಹಕವಾಗಿತ್ತು. ತನ್ನ ಪ್ರಿಯತಮನೊಡನೆ ಕೋಪಗೊಂಡ ರೀತಿಯನ್ನು ಕಂಡು ಅಲ್ಲಿದ್ದ ಹಲವರು ವಾಸ್ತವವಾಗಿ ಅಲ್ಲಿ ಯಾರಾದರೂ ಇರುವರೋ ಎಂದು ಅತ್ತಿತ್ತ ನೋಡಿದರು. ಕರುಣಾರಸ ಸೂಸುವಂತೆ ಅವಳು ಮಾಡಿದ ಮುಖಭಾವದಿಂದ ಹಲವರು ತಮ್ಮ ಇನಿಯನು ಒಮ್ಮೊಮ್ಮೆ ತಮ್ಮನ್ನು ಕುರಿತು ಆಡುತ್ತಿದ್ದ ಮಾತುಗಳನ್ನು ನೆನಪು ಮಾಡಿಕೊಂಡರು. ರಾಜಮಾತೆಯು ಶಾಂತಲೆಯ ನೃತ್ಯವನ್ನೂ ಅದು ಪ್ರೇಕ್ಷಕರ ಮೇಲೆ ಉಂಟುಮಾಡುತ್ತಿದ್ದ ಪ್ರತಿಕ್ರಿಯೆಯನ್ನೂ ಗಮನಿಸುತ್ತಿದ್ದಳು. ಅವಳ ಕಣ್ಣುಗಳು ಆಗಾಗ್ಗೆ ವಿಷ್ಣುವರ್ಧನನ ಕಡೆಗೆ ಹೊರಳುತ್ತಿದ್ದುವು. ತದೇಕದೃಷ್ಟಿಯಿಂದ ಅವನು ನೃತ್ಯವನ್ನು ನೋಡಿ ಆನಂದಿಸುತ್ತಿದ್ದ. ಶಿವಗಂಗೆಯಲ್ಲಿ ತಾನು ಕಂಡ ನೃತ್ಯಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಎಂದು ಲೆಕ್ಕ ಹಾಕುತ್ತಿದ್ದ. ಹೀಗೆಯೇ ಇವಳು ಇನ್ನೆಷ್ಟು ರೀತಿಯ ನೃತ್ಯಗಳನ್ನು ಮಾಡಬಲ್ಲಳೋ ಎಂದು ಯೋಚಿಸುತ್ತಿದ್ದ. ಇವಳ ಕೈ ಹಿಡಿಯುವ ಭಾಗ್ಯ ತನಗೆ ಎಂದಿಗೆ ದೊರೆತೀತೋ ಎಂದು ಹಾತೊರೆಯುತ್ತಿದ್ದ. ಅಣ್ಣನು ಅವಳಲ್ಲಿ ಅನುರಕ್ತನಾಗಿದ್ದಾನೆಂಬುದನ್ನೂ ಈಗ ಅವಳನ್ನು ರಾಜಮಾತೆಯು ಕರೆಸಿ ಜೊತೆಯಲ್ಲೇ ಇರಿಸಿಕೊಂಡಿರುವುದು ಮುಂದೆ ನಡೆಯಬಹುದಾಗಿರುವ ಶುಭಕಾರ್ಯಕ್ಕೆ ಪ್ರಸ್ತಾವನೆಯೆಂದೂ ತಿಳಿದಿದ್ದ ಉದಯಾದಿತ್ಯನು ತನ್ನ ಅತ್ತಿಗೆಯಾಗಲಿರುವ ಈ ಪುಣ್ಯವತಿಯು ಕಲಾಪ್ರವೀಣೆಯೆಂದು ಕಂಡು ಮೆಚ್ಚುತ್ತಿದ್ದ. ಐದಾರು ಗಳಿಗೆಗಳಿಗಿಂತಲೂ ಹೆಚ್ಚು ಕಾಲ ನೃತ್ಯ ನಡೆದಾಗ ರಾಜಮಾತೆಯು ಕೈಸನ್ನೆಯಿಂದ ಶಾಂತಲೆಯನ್ನು ಹತ್ತಿರಕ್ಕೆ ಕರೆದು ಅವಳು ಬರುತ್ತಲೇ ಎದ್ದು ಅವಳನ್ನು ಬಾಚಿ ತಬ್ಬಿಕೊಂಡಳು. ಅನಿರೀಕ್ಷಿತವಾಗಿ ರಾಜಮಾತೆಯು ತೋರಿಸಿದ ಈ ಆದರದಿಂದ ಶಾಂತಲೆಯ ಕಣ್ಣುಗಳಲ್ಲಿ ಆನಂದಬಾಷ್ಪ ತುಂಬಿತು. ಇನ್ನು ಸಾಕು ಮಗಳೇ, ಬಹಳ ಆಯಾಸಗೊಂಡೆ. ನಿನ್ನನ್ನು ಹೆತ್ತ ಮಾಚಿಯು ಪುಣ್ಯಗರ್ಭೆ. ಎನ್ನುತ್ತಾ ರಾಜಮಾತೆಯು ಅವಳನ್ನು ಎಳೆದು ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ತಲೆಯನ್ನು ನೇವರಿಸಿ ತಾನು ಹೊದೆದಿದ್ದ ಮೇಲುವಸ್ತ್ರದಿಂದ ಅವಳ ಮುಖದ ಬೆವರನ್ನು ಒರೆಸತೊಡಗಿದಳು. ಅದನ್ನು ಕಂಡ ದಾಸಿಯರಿಬ್ಬರು ಓಡಿಬಂದು ಶಾಂತಲೆಗೆ ಚಾಮರಗಳಿಂದ ಗಾಳಿ ಬೀಸತೊಡಗಿದಳು. ಮತ್ತೊಬ್ಬ ದಾಸಿಯು ಸುಖೋಷ್ಣವಾಗಿದ್ದ ಬಾದಾಮಿ ಕೇಸರಿಮಿಶ್ರಿತ ಹಾಲನ್ನು ತಂದು ಶಾಂತಲೆಯ ಮುಂದೆ ಹಿಡಿದಳು. ಅದನ್ನು ಅವಳು ಮುಟ್ಟದೆ ಬೇಡವೆಂದು ನಿರಾಕರಿಸುತ್ತಿರಲು ರಾಜಮಾತೆಯು ಹಾಲಿನ ಪಾತ್ರೆಯನ್ನು ತಾನೇ ಕೈಗೆ ತೆಗೆದುಕೊಂಡು. ಕುಡಿ ಶಾಂತಲಾ, ಇಲ್ಲಿರುವವರೆಲ್ಲ ನಮ್ಮ ಜನರೇ, ಸಂಕೋಚಪಡಬೇಡ ಎನ್ನುತ್ತಾ ಅದನ್ನು ಬಲವಂತದಿಂದ ಅವಳಿಗೆ ಕುಡಿಸಿದಳು. ಶಾಂತಲೆಯು ನಾಚಿಕೆಯಿಂದ ವಿಷ್ಣುವರ್ಧನನ ಕಡೆ ನೋಡುತ್ತಾ ನೋಡುತ್ತಾ ಅದನ್ನು ಕುಡಿದಳು. ಇಷ್ಟನ್ನೂ ಹಿಗ್ಗಿನಿಂದ ನೋಡುತ್ತಿದ್ದ ವಿಷ್ಣುವರ್ಧನನು ತನ್ನ ಅಭೀಷ್ಟ ನೆರವೇರಿತೆಂದು ಸಂತೋಷಪಡುತ್ತಿದ್ದ. ಬಪ್ಪರಸನ ಕಡೆಗೊಮ್ಮೆ ತಿರುಗಿ ಪ್ರಸಂಗ ಎಲ್ಲಿಯವರೆಗೆ ಬಂದಿದೆ ನೋಡಿದೆಯೋ ಎನ್ನುವಂತೆ ಹುಬ್ಬು ಹಾರಿಸಿದ.
ಎಲ್ಲರ ಮುಖದಲ್ಲೂ ಸಂತೋಷ ಸಮಾಧಾನಗಳು ತುಂಬಿ ತುಳುಕುತ್ತಿರಲು ರಾಜಮಾತೆಯು ಎದ್ದು ತನ್ನ ಶಯನಗೃಹದ ಕಡೆ ಹೊರಟಳು. ಎಲ್ಲರೂ ಎದ್ದು ಅವಳಿಗೆ ಕೈಮುಗಿದು ಅವಳು ಅಲ್ಲಿಂದ ಹೋದ ಮೇಲೆ ಅಲ್ಲಿಂದ ಕದಲಿದರು. ವಿಷ್ಣುವರ್ಧನನು ಹೋಗುತ್ತ ಒಮ್ಮೆ ಶಾಂತಲೆಯ ಕಡೆ ನೋಡಿ ಕಿರುನಗೆಯೊಂದನ್ನು ಬೀರಿ ಅದರ ಪ್ರತಿಛಾಯೆ ಅವಳ ಮುಖದಲ್ಲಿ ಮೂಡಿದುದನ್ನು ಕಂಡು ಹೊರಹೊರಟ. ಬೆಳಗ್ಗೆ ಸ್ನಾನ, ಪೂಜೆ, ಉಪಹಾರಗಳು ತೀರಿದ ಬಳಿಕ ಬಪ್ಪರಸನು ಶಾಂತಲೆಯನ್ನೂ ಚಾಗಲೆ ಸೋವಲೆಯರನ್ನೂ ಕೋಶಾಗಾರದ ಬಳಿಗೆ ಕರೆತಂದ. ಇವರನ್ನು ಕಂಡೊಡನೆ ಕೋಶಾಗಾರದ ಕಾವಲುಗಾರರು ಎದ್ದು ನಿಂತು ನಮಸ್ಕರಿಸಿದರು. ಸ್ವಲ್ಪ ದೂರದಲ್ಲಿದ್ದ ಗೊಲ್ಲನು ಓಡಿಬಂದು ತಲೆಬಾಗಿ ನಮಸ್ಕರಿಸಿ ತನ್ನ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಬೀಗದ ಕೈಯಿಂದ ಆಗಾರದ ಬೀಗವನ್ನು ತೆಗೆದು ಅವರನ್ನು ಒಳಕ್ಕೆ ಕರೆದೊಯ್ದು. ನಾನೂ ಕೂಡ ಬರಬೇಕೇ? ಎಂದು ಬಪ್ಪರಸನನ್ನು ಕೇಳಿದ. ಬೇಡ, ನೀನು ಬಾಗಿಲ ಬಳಿಯೇ ಇರು ಎಂದು ಬಪ್ಪರಸ ಅವನನ್ನು ಅಲ್ಲಿಯೇ ನಿಲ್ಲ ಹೇಳಿದ. ಎರಡು ಹೆಜ್ಜೆ ಅವರು ಮುಂದೆ ಬಂದ ಮೇಲೆ ಅವನೂ ಜೊತೆಯಲ್ಲಿದ್ದರೆ ಚೆನ್ನಾಗಿತ್ತಲ್ಲವೇ ಬಪ್ಪರಸರೇ, ಇಲ್ಲಿರುವ ಆಭರಣಗಳ ವಿಷಯ ಅವನಿಗೆ ಚೆನ್ನಾಗಿ ತಿಳಿದಿರಬೇಕು ಎಂದು ಶಾಂತಲೆ ಹೇಳಿದಳು. ಆಭರಣಗಳ ವಿಷಯ ಅವನೇನು ಹೇಳಿಯಾನು ಮಹಾಸ್ವಾಮಿ? ಬಾಯಿತಪ್ಪಿ ಬಪ್ಪರಸನು ಅವಳನ್ನು ಮಹಾಸ್ವಾಮಿಯೆಂದು ಕರೆದುಬಿಟ್ಟ. ಶಾಂತಲೆಯು ತಕ್ಷಣ ಅವನ ಕಡೆಗೆ ತಿರುಗಿ ಇದೇನು ಬಪ್ಪರಸರೇ, ನನ್ನನ್ನು ಮಹಾಸ್ವಾಮಿಯೆಂದು ಕರೆಯುತ್ತೀರಿ ಎಂದಳು. ಅರಮನೆಯಲ್ಲಿ ರಾಜಮಾತೆಯವರನ್ನು ಹಾಗೇ ಕರೆದು ರೂಢಿ. ಅದರಿಂದ ತಮ್ಮೊಡನೆ ಮಾತಾಡುವಾಗಲೂ ಹಾಗೇ ಬಂದುಬಿಟ್ಟಿತು. ಅರಮನೆಯವರು ಮಹಾರಾಣಿಯನ್ನು ಮಾತ್ರ ಮಹಾಸ್ವಾಮಿ ಎಂದು ಕರೆಯುತ್ತಾರಲ್ಲವೇ ಅಕ್ಕಾ? ಎಂದು ಸೋವಲೆಯು ಶಾಂತಲೆಯನ್ನು ಕೇಳಿದಳು. ಹೌದು, ಅದೇ ಇಲ್ಲಿನ ಸಂಪ್ರದಾಯ. ಎಂದು ಬಪ್ಪರಸ ಉತ್ತರಕೊಟ್ಟ. ನಮ್ಮ ಅಕ್ಕನು ಮಹಾರಾಣಿಯಾಗುತ್ತಾಳೆಂಬ ಸೂಚನೆ ಇರುವುದರಿಂದ ಬಪ್ಪರಸರು ಈಗಲೇ ಹಾಗೆ ಕರೆದಿರಬಹುದು ಎಂದು ಚಾಗಲೆ ನಗುತ್ತ ಹೇಳಿದಳು. ಅವಳು ಅಧಿಕಪ್ರಸಂಗಿಯಾಗುತ್ತಿರುವಳೆಂಬ ಭಾವದಿಂದ ಶಾಂತಲೆಯು ಚಾಗೀ ಎಂದೊಮ್ಮೆ ಗದರಿದಳು. ಅವಳನ್ನೇಕೆ ಗದರುತ್ತೀಯೆ ಶಾಂತಲಾ? ಅವಳು ಪ್ರಿಯವಾದ ಮಾತನ್ನೇ ಹೇಳಿದಳು ಎಂದು ವಿಷ್ಣುವರ್ಧನನು ಹಿಂದಿನಿಂದ ಮಾತಾಡಿದ. ಮಹಾರಾಜರ ಧ್ವನಿಯನ್ನು ಕೇಳಿದೊಡನೆಯೇ ಹೆಂಗಸರು ಮೂವರು ತಮ್ಮ ತಲೆಯ ಮೇಲಿನ ವಸ್ತ್ರವನ್ನು ಸರಿಪಡಿಸಿಕೊಂಡರು. ಬಪ್ಪರಸನು ಏನೂ ಅರಿಯದವನಂತೆ ಅವನಿಗೆ ನಮಸ್ಕರಿಸಿ. ಪ್ರಭುಗಳ ಸವಾರಿ ಇಷ್ಟು ದೂರ ದಯಮಾಡೋಣವಾಯಿತು ಎಂದ. ಶಾಂತಲಾದೇವಿಗೆ ನಮ್ಮ ಅರಮನೆಯ ಆಭರಣಗಳನ್ನು ತೋರಿಸು ಎಂದು ರಾಜಮಾತೆ ಅಪ್ಪಣೆ ಮಾಡಿದರು. ಹಾಗಿದ್ದರೆ ನನ್ನ ಶ್ರಮ ಕಡಿಮೆಯಾಯಿತು. ಮಹಾರಾಜರಿಗಾದರೆ ಅವುಗಳ ವಿಷಯ ನನಗಿಂತ ಚೆನ್ನಾಗಿ ಗೊತ್ತಿದೆ. ಹೀಗೆ ಮಾತಾಡುತ್ತ ಬಪ್ಪರಸನು ಮೆಲ್ಲಗೆ ಅಲ್ಲಿಂದ ಹಿಂದಿರುಗಿರೆಂಬಂತೆ ಚಾಗಲೆ ಸೋವಲೆಯರಿಗೆ ಸನ್ನೆ ಮಾಡಿದ.
ನಮ್ಮ ಜೊತೆಯಲ್ಲಿ ಚೆಂದವ್ವೆಯನ್ನು ಕರೆತಂದಿದ್ದರೆ ಚೆನ್ನಾಗಿತ್ತಲ್ಲವೆ ಚಾಗಲೆ? ನಾನು ಈಗಲೇ ಹೋಗಿ ಕರೆತರುತ್ತೇನೆ ಎನ್ನುತ್ತ ಸೋವಲೆಯು ಹಿಂದಕ್ಕೆ ಸರಿದಳು. ನಾನೂ ಬರುತ್ತೇನೆ ನಿಲ್ಲೇ, ಇಬ್ಬರೂ ಈಗ ಹಿಂದಿರುಗೋಣ ಎಂದು ಹೇಳುತ್ತ ಚಾಗಲೆಯು ಅವಳನ್ನು ಹಿಂಬಾಲಿಸಿದಳು. ಶಾಂತಲೆಯು ಗಟ್ಟಿಯಾಗಿ ಕೂಗಲಾರದೆ ಸುಮ್ಮನಿರಲಾರದೆ ಕ್ಷೀಣವಾದ ದನಿಯಲ್ಲಿ ಚಾಗೀ, ಸೋವೀ ಎಂದಳು. ಅವರನ್ನೇಕೆ ಕರೆಯುತ್ತೀ ಶಾಂತಲಾ? ನಾನಿರುವಾಗ ನಿನಗೆ ಭಯವೇನು ಎಂದು ವಿಷ್ಣುವರ್ಧನನು ಧೈರ್ಯ ಹೇಳಿದ. ಭಯಕ್ಕೆ ಕಾರಣ ನಾನಿರಬೇಕು. ಎರಡು ಹೃದಯಗಳು ಕಲೆತಾಗ ನನಗೇನು ಇಲ್ಲಿ ಕೆಲಸ ಎನ್ನುತ್ತ ಬಪ್ಪರಸನೂ ಅಲ್ಲಿಂದ ಹಿಂದಕ್ಕೆ ಸರಿದ. ತನ್ನ ಸಖಿಯರು, ಬಪ್ಪರಸನು ತಮ್ಮಿಬ್ಬರನ್ನೇ ಬಿಟ್ಟುಹೋದುದನ್ನು ಕಂಡ ಶಾಂತಲೆಯು ಇದಿಷ್ಟೂ ಬಪ್ಪರಸನೇ ಹೂಡಿರುವ ನಾಟಕವೆಂದು ಅರ್ಥಮಾಡಿಕೊಂಡಳು. ಪ್ರಥಮ ಸಮ್ಮಿಲನದಲ್ಲಿ ಸಹಜವಾಗಿರುವ ಅಧೀರತೆಯಿಂದ ಅವಳ ಮೈ ಕಂಪಿಸುತ್ತಿತ್ತು. ಮುಖ ಬಿಳುಪೇರಿತ್ತು. ತನ್ನ ಜನ್ಮದಲ್ಲೇ ಒಬ್ಬ ಗಂಡಿನ ಜೊತೆಯಲ್ಲಿ, ತತ್ರಾಪಿ ವಿಷ್ಣುವರ್ಧನ ಮಹಾರಾಜನಂಥ ಧೀಮಂತರ ಜೊತೆಯಲ್ಲಿ ಒಬ್ಬಳೇ ಇದ್ದುದಿಲ್ಲ. ಮುಂದೇನು ನಡೆಯುವುದೋ, ಮಹಾರಾಜನು ಏನೇನು ಪ್ರಶ್ನೆ ಮಾಡಲಿರುವನೋ ಎಂದು ಅವಳ ಎದೆ ಹೊಡೆದುಕೊಳ್ಳುತ್ತಿತ್ತು. ಕಂಪಿಸುತ್ತಿದ್ದ ಅವಳನ್ನು ಸಮೀಪಿಸಿ ವಿಷ್ಣುವರ್ಧನನು ಅವಳ ಕೈಯನ್ನು ಹಿಡಿದ. ಶಾಂತಲೆಯು ನಾಚಿಕೆಯಿಂದ ಮುಖ ಕೆಂಪಾಗುತ್ತಿರಲು ಮತ್ತೊಂದು ಕೈಯಿಂದ ಅವನ ಹಿಡಿತವನ್ನು ಬಿಡಿಸಿಕೊಳ್ಳಲು ಯತ್ನಿಸುತ್ತ ತನ್ನ ಸಖಿಯರು ಬಂದಾರೆಂದು ಹಿಂದಿರುಗಿ ನೋಡಿದಳು. ಹಿಂತಿರುಗಿ ನೋಡುವೆಯೇಕೆ ಶಾಂತಲಾ? ನಿನ್ನ ಸಖಿಯರು ಬರುವರೆಂದೇ? ನಮ್ಮ ಏಕಾಂತಕ್ಕೆ ಭಂಗ ಬರಬಾರದೆಂದೇ ಅವರು ಹೊರಕ್ಕೆ ಹೋಗಿರುವುದು. ಚಾಣಾಕ್ಷೆಯಾದ ನಿನಗೆ ಇದು ತಿಳಿಯಲಿಲ್ಲವೆ? ಅರಮನೆಯ ಆಭರಣಗಳನ್ನು ತೋರಿಸುವೆನೆಂದು ಬಪ್ಪರಸರು ನಮ್ಮನ್ನು ಕರೆದಾಗಲೇ ಆ ಆಹ್ವಾನದ ಹಿನ್ನೆಲೆ ಬೇರೆ ಏನೋ ಇದೆಯೆಂದು ಅರಿತೆ. ಆದರೆ ಹೊಯ್ಸಳ ರಾಜ್ಯಕ್ಕೇ ಅಮೂಲ್ಯವಾದೊಂದು ಆಭರಣವನ್ನು ನಾನಿಲ್ಲಿ ಕಾಣುವ ಭಾಗ್ಯ ದೊರೆತೀತೆಂದು ಎಣಿಸಲಿಲ್ಲ. ಹೊಯ್ಸಳ ರಾಜ್ಯದ ಆ ನಿನ್ನ ಆಭರಣ ಕಳಾಹೀನವಾಗಿದೆ ಶಾಂತಲಾ. ನಿನ್ನ ಪ್ರೇಮದ ಮೆರುಗನ್ನು ಅದಕ್ಕೆ ಕೊಟ್ಟು ಅದನ್ನು ಪ್ರಕಾಶಗೊಳಿಸುವೆಯಾ? ಹೊಯ್ಸಳ ಸಿಂಹಾಸನಕ್ಕೆ ಈಗ ರಾಜಲಕ್ಷ್ಮಿಯ ಅವಶ್ಯಕತೆ ಇದೆ. ಆ ಸ್ಥಾನವನ್ನು ತುಂಬಿ ವಿಷ್ಣುವರ್ಧನನ ಜೀವನವನ್ನು ಬೆಳಗಿಸುವೆಯಾ? ಬಹಳ ದೊಡ್ಡ ಮಾತಾಯಿತು ಪ್ರಭೂ. ನಾನೊಬ್ಬ ಸಾಮಾನ್ಯ ಹೆಂಗಸು. ವಿಷ್ಣುವರ್ಧನ ಮಹಾರಾಜರ ಕಾಲ ಧೂಳಾಗಿರಬಲ್ಲವಳು. ಅಪಾರವಾದ ನಿನ್ನ ವಿದ್ಯೆ ನಿನ್ನಲ್ಲಿ ಇಷ್ಟು ವಿನಯವನ್ನು ಕಲಿಸಿರುವುದು ಸ್ವಾಭಾವಿಕ. ಆ ಮಾತಿರಲಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನನ್ನ ರಾಣಿಯಾಗುವೆಯಾ? ವೀರ ವಿಷ್ಣುವರ್ಧನ ಮಹಾರಾಜರ ರಾಣಿಯಾಗುವ ಅದೃಷ್ಟ ಎಷ್ಟು ಜನರಿಗಿರಬಲ್ಲದು ಪ್ರಭೂ? ಇದನ್ನು ಕೇಳಿದ ಮಾತ್ರಕ್ಕೇ ನನ್ನ ಮೈ ಉಬ್ಬಿಹೋಗುತ್ತಿದೆ. ಇದೇನು ಸ್ವಪ್ನವೋ ನಿಜವೋ ಎನ್ನುವಷ್ಟು ಈ ಮಾತು ಹಿತಕರವಾಗಿದೆ. ಸ್ವಪ್ನವಲ್ಲ ರಾಣಿ. ನಾನೇ ಸ್ವಯಂ ನಿನ್ನ ಮುಂದೆ ನಿಂತು ನಿನ್ನ ಪ್ರೇಮಯಾಚನೆ ಮಾಡುತ್ತಿದ್ದೇನೆ. ನನಗೆ ಅಪ್ಪಣೆ ಮಾಡುವ ಅಧಿಕಾರ ತಮಗಿದೆ ಪ್ರಭೂ. ಯಾಚನೆ ಮಾಡಬೇಕಾಗಿಲ್ಲ. ತಮ್ಮ ಅಪೇಕ್ಷೆಯನ್ನು ನಡೆಸಿಕೊಡಲು ಸಾಧ್ಯವಾಗುವುದಾದರೆ ಅದಕ್ಕಿಂತ ಹೆಚ್ಚಾಗಿ ನನಗಿನ್ನೇನು ಬೇಕು? ಆದರೆ. ಏಕೆ ಆದರೆ ಎಂದು ಮಾತಿನಲ್ಲೊಂದು ಸಂದೇಹವಿಡುತ್ತಿದ್ದೀಯಲ್ಲ?
ನಾನು ಕಲಾಜೀವಿ. ನೃತ್ಯವೇ ನನ್ನ ಉಸಿರು. ಮಹಾರಾಣಿ ಪದವಿಗಾಗಿ ನೃತ್ಯಕಲೆಯನ್ನು ಮಾರುಗೊಡುವುದು ಸರಿಯೇ ಎಂದು ಮನಸ್ಸು ಯೋಚಿಸುತ್ತಿದೆ. ನೃತ್ಯಕಲೆಯನ್ನು ಮಾರುಗೊಡೆಂದು ನಾನು ಕೇಳುತ್ತಿಲ್ಲವಲ್ಲ? ಇಂದು ತಾವು ಕೇಳದಿರಬಹುದು. ನಾಳೆ ಪ್ರಜೆಗಳೂ ನಿಮ್ಮಂತೆಯೇ ಕಲಾಪೋಷಕರಾಗಿ ಇರಬಲ್ಲರೇ? ತಮ್ಮ ಮಹಾರಾಣಿಯು ನಾಟ್ಯ ಮಾಡುವುದನ್ನು ಅವರು ನಿಮ್ಮಂತೆ ಸಹಾನುಭೂತಿಯಿಂದ ಸಹಿಸುತ್ತಾರೆಯೇ? ನನ್ನ ದೆಸೆಯಿಂದ ನಿಮ್ಮ ರಾಜ್ಯದಲ್ಲಿ ಅಸಮಾಧಾನವೇರ್ಪಟ್ಟರೆ? ಅದರ ಚಿಂತೆ ನಿನಗೆ ಬೇಡ ಶಾಂತಲಾ. ವಿಷ್ಣುವರ್ಧನನು ಒಪ್ಪಿದುದು ಅವನ ಪ್ರಜೆಗಳಿಗೂ ಒಪ್ಪಿಗೆ. ಇವನು ಮೆಚ್ಚಿದುದು ಅವರಿಗೂ ಮೆಚ್ಚಿಗೆ. ಅದರ ವಿರುದ್ಧವಾಗಿ ಯಾರಾದರೂ ಮಾತನಾಡಿದ ದಿನವೇ ಪ್ರಳಯವೇ ಆದೀತು. ನಿನ್ನೆಯ ದಿನ ಇಲ್ಲಿ ನಡೆದ ಪ್ರಕರಣ ಸಾಮಾನ್ಯವೆಂದು ತಿಳಿದಿರುವೆಯಾ? ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ ಎಂದು ಪೂರ್ವದಿಂದಲೂ ನಮ್ಮವರು ಮತಾಂತರದ ವಿಷಯದಲ್ಲಿ ಭೂತಭಯವನ್ನು ತೋರಿಸುತ್ತಲೇ ಬಂದಿದ್ದಾರೆ. ಇಡೀ ಭಾರತದಲ್ಲಿ ಇಂದು ಹಿಂದೂಧರ್ಮವನ್ನು ಸಹ ಹಿಮ್ಮೆಟ್ಟಿಸಿ ಧ್ವಜ ಹಾರಿಸುತ್ತಿರುವುದೆಂದರೆ ಜೈನಧರ್ಮ. ಎಲ್ಲೆಲ್ಲಿಯೂ ಆಳರಸರು ಜೈನಧರ್ಮಾವಲಂಬಿಗಳು. ಕವಿಗಳು, ದಂಡನಾಯಕರು, ಪ್ರಧಾನಿಗಳು, ವಣಿಕರು ಎಲ್ಲ ಕ್ಷೇತ್ರಗಳಲ್ಲೂ ಜೈನಧರ್ಮಾನುಯಾಯಿಗಳೇ ತುಂಬಿದ್ದಾರೆ. ವೈಷ್ಣವ ಮತಸ್ಥಾಪನೋದ್ದೇಶ ಹೊಂದಿರುವ ಶ್ರೀರಾಮಾನುಜಾಚಾರ್ಯರ ಪ್ರಭಾವವಾದರೂ ಜೈನಧರ್ಮದ ಪ್ರಾಬಲ್ಯದ ಮುಂದೆ ಏನೇನೂ ಇಲ್ಲ. ಇವರ ಉಪದೇಶವನ್ನು ಸಹಿಸದೆ ದಕ್ಷಿಣದವರಾರೋ ಇವರಿಗೆ ಇಲ್ಲದ ಕಿರುಕುಳ ಕೊಟ್ಟುದರಿಂದ ನಮ್ಮಲ್ಲಿಗೆ ಬಂದು ಆಶ್ರಯ ಕೇಳಿದರು. ನಮ್ಮ ಅಯ್ಯನವರು ಇದೇ ತೊಂಡನೂರಿನಲ್ಲಿ ಅವರಿಗೆ ಆಶ್ರಯ ಕೊಟ್ಟರು. ಅವರ ಧರ್ಮದಲ್ಲಿ ನನಗೆ ನಂಬಿಕೆ ಬಂದುದರಿಂದ ಇಡೀ ಪ್ರಪಂಚವೇ ವಿರೋಧಿಸಿದರೂ ಲೆಕ್ಕಿಸದೆ ವೈಷ್ಣವಧರ್ಮವನ್ನು ಅಂಗೀಕರಿಸಿದೆ. ಮದುವೆಯಾಗುವುದು, ಮದುವೆಯಾದವಳನ್ನು ನನ್ನ ಮನಸ್ಸಿಗೆ ಬಂದಂತೆ ನಡೆಸಿಕೊಳ್ಳುವುದು ವೈಯಕ್ತಿಕ ವಿಷಯ. ಇದರಲ್ಲಿ ಪ್ರಜೆಗಳಾಗಲಿ ಯಾರೇ ಆಗಲಿ ಕೈಹಾಕತಕ್ಕುದಲ್ಲ. ಕೈಹಾಕಿದರೆ ಅದಕ್ಕೆ ನಾನು ಸೊಪ್ಪು ಹಾಕುವವನೂ ಅಲ್ಲ. ನೀನು ಇಚ್ಛಿಸಿದಾಗ ಇಚ್ಛಿಸಿದ ಕಡೆ ನೃತ್ಯ ಮಾಡಲು ನಾನು ಸಂಪೂರ್ಣ ಸ್ವಾತಂತ್ರ್ಯ ಕೊಡುತ್ತೇನೆ. ಆ ಸ್ವಾತಂತ್ರ್ಯವನ್ನು ನೀನು ಯುಕ್ತರೀತಿಯಲ್ಲಿ ಉಪಯೋಗಿಸುತ್ತೀಯೆ ಎಂಬ ಭರವಸೆ ನನಗಿದೆ. ಸಾಮಾನ್ಯ ಪ್ರಜೆಯಾಗಿದ್ದಾಗಲೇ ರಾಜಕುಮಾರನ ಬಿಡಾರಕ್ಕೆ ಬಂದು ನರ್ತಿಸಲು ನಿರಾಕರಿಸಿದ ಕಲಾವಿದೆ ಮಹಾರಾಣಿಯಾದಾಗ ತನ್ನ ಸ್ಥಾನದ ಗೌರವವನ್ನೂ ಕಲೆಯ ಮರ್ಯಾದೆಯನ್ನೂ ಕಾಪಾಡಿಕೊಳ್ಳುವುದಿಲ್ಲವೇ? ನಿಮ್ಮ ಸುಹೃದಯಕ್ಕಾಗಿ ನಾನು ಎಷ್ಟು ಕೃತಜ್ಞಳಾಗಿದ್ದರೂ ತೀರದು. ಆದರೂ ನನ್ನ ಮನಸ್ಸು ಅಳಕುತ್ತಿದೆ. ಸ್ವತಂತ್ರವಾಗಿ ಕಲಾಲೋಕದಲ್ಲಿ ವಿಹರಿಸುವ ಪಕ್ಷಿಯನ್ನು ಸ್ವರ್ಣಪಂಜರದಲ್ಲಿ ಹಾಕಲೇಬೇಕೆ ಪ್ರಭು? ನನ್ನ ಅರಮನೆಯು ನಿನಗೆ ಸ್ವರ್ಣಪಂಜರವಾಗುವುದಿಲ್ಲ ರಾಣಿ. ಒಂದು ಮಾತನ್ನು ನಿವೇದಿಸಿದರೆ ಸಿಟ್ಟಾಗಬಾರದು. ನನ್ನನ್ನು ಕ್ಷಮಿಸಬೇಕು. ಮದುವೆಯಾಗುವುದಿಲ್ಲವೆಂಬ ಒಂದು ಮಾತನ್ನುಳಿದು ಬೇರೆ ಏನನ್ನಾದರೂ ಹೇಳು. ರಾಜಾನೋ ಬಹುವಲ್ಲಭಃ ಎಂದು ಆರ್ಯೋಕ್ತಿಯಿದೆ. ಹೆಚ್ಚು ಮಂದಿ ಹೆಂಡಿರನ್ನು ಆಳುವುದು ರಾಜಲಕ್ಷಣ ನಿಜ. ಅದನ್ನು ನಾನು ಬೇಡವೆನ್ನಲಾರೆ.
ಆದರೆ ರಾಜವಂಶೋತ್ಪನ್ನಳಲ್ಲವೆಂಬ ಕಾರಣದ ಮೇಲೆ ಈ ನರ್ತಕಿಯ ಸ್ಥಾನ ನಿರ್ದಿಷ್ಟವಾದರೆ? ಈ ಮಾತನ್ನು ಕೇಳಿ ವಿಷ್ಣುವರ್ಧನನು ನಸುನಗುತ್ತ ಇದು ಸ್ತ್ರೀಸಹಜವಾದ ಸಂಶಯ. ಸವತಿಯರೇ ಬೇಡವೆನ್ನುವ ಜನರೇ ಎಲ್ಲರೂ. ಅಂಥದರಲ್ಲಿ ನೀನು ಸವತಿಯರಿಗೆ ಸ್ಥಾನಗಳನ್ನು ತೆರವಿಟ್ಟು ನಿನ್ನ ಸ್ಥಾನವನ್ನು ಕಾಯ್ದುಕೊಳ್ಳುವುದರಲ್ಲಿ ನಿನ್ನ ಔದಾರ್ಯವೇ ಕಾಣುತ್ತದೆ. ನರ್ತಕಿ ಶಾಂತಲೆಯು ವಿಷ್ಣುವರ್ಧನನ ಪಟ್ಟದ ರಾಣಿಯಾಗುವವಳು. ಕೈತೆರೆ, ವಚನ ಕೊಡುತ್ತೇನೆ. ನನ್ನ ಪ್ರಭುವಿನ ಮಾತೇ ನನಗೆ ಕೋಟಿ ವಚನಗಳ ಸಮಾನ. ಚಾಂಚಲ್ಯ ಸ್ವಭಾವದಿಂದ ಏನೇನೋ ಮಾತುಗಳನ್ನಾಡಿ ನನ್ನ ಸ್ವಾಮಿಯ ಮನಸ್ಸನ್ನು ನೋಯಿಸಿದೆ. ಅವನ್ನು ಕ್ಷಮಿಸಬೇಕು. ನಿಮ್ಮ ಪಾದಸೇವೆಯನ್ನು ಈ ದೇಹವಿರುವವರೆಗೂ ಅವಿಚ್ಛಿನ್ನವಾಗಿ ಕರುಣಿಸಿ ಕಾಪಾಡಬೇಕು ಎನ್ನುತ್ತ ಶಾಂತಲೆಯು ವಿಷ್ಣುವರ್ಧನನ ಪಾದಗಳನ್ನು ಮುಟ್ಟಲು ಪ್ರಯತ್ನಿಸಿದಳು. ವಿಷ್ಣುವರ್ಧನನು ಅವಳ ತೋಳುಗಳನ್ನು ಹಿಡಿದೆತ್ತಿ ಆಲಿಂಗಿಸಿದ. ಆ ವೇಳೆಗೆ ಇವರು ಒಳಕ್ಕೆ ಬಂದ ಬಾಗಿಲಲ್ಲಿ ಬೇಗ ಬಾ ಚಂದವ್ವೆ, ಇಷ್ಟು ಹೊತ್ತೇಕಾಯಿತೆಂದು ಅಕ್ಕನವರು ಸಿಟ್ಟಾಗಬಹುದು ಎಂದು ಚಾಗಲೆಯ ದನಿ ಕೇಳಿಸಿತು. ಬಿಡಿ, ನನ್ನ ಸಖಿಯರು ಬಂದರು ಎನ್ನುತ್ತ ಶಾಂತಲೆಯು ವಿಷ್ಣುವರ್ಧನನ ಆಲಿಂಗನದಿಂದ ಬಿಡಿಸಿಕೊಂಡಳು. ಚಂದವ್ವೆಯನ್ನು ಕರೆದುಕೊಂಡು ಚಾಗಲೆ ಸೋವಲೆಯರು ಬಂದರು. ಶಾಂತಲೆಯನ್ನು ಕೀಟಲೆ ಮಾಡಲು ಸೋವಲೆ ಮಾತನ್ನಾರಂಭಿಸಿದಳು. ಇನ್ನೂ ಇಲ್ಲೇ ನಿಂತಿದ್ದೀಯಾ ಅಕ್ಕಾ? ಇದುವರೆಗೆ ಆಭರಣಗಳನ್ನೆಲ್ಲ ನೋಡಿಬಿಟ್ಟೆಯೇನೋ ಎಂದಿದ್ದೆವು. ನನಗೆ ಮುಖ್ಯವಾಗಿ ಕಂಡುಬಂದ ಆಭರಣ ನೋಡಿ ಆಯಿತು. ಉಳಿದವು ನೀವು ನೋಡಬೇಕಾದವು. ನೀನು ನೋಡಿದ ಆಭರಣವನ್ನು ನಮಗೆ ತೋರಿಸುವುದಿಲ್ಲವೋ ಎಂದು ಮುಗ್ಧೆ ಚಂದವ್ವೆ ಕೇಳಿದಳು. ಅದು ನಾನು ಮಾತ್ರ ನೋಡಬೇಕಾದ ಆಭರಣ ತಂಗಿ ಎನ್ನುತ್ತ ಶಾಂತಲೆ ಓರೆಗಣ್ಣಿನಿಂದ ವಿಷ್ಣುವರ್ಧನನ ಕಡೆಗೆ ನೋಡಿದಳು. ಅವಳ ಅರ್ಥವನ್ನರಿತ ಚಾಗಲೆಯು ಅದು ಮಹಾರಾಣಿಯವರು ಧರಿಸುವ ಆಭರಣ, ನಮ್ಮಂಥವರು ಕಣ್ಣಲ್ಲಿ ಸಹ ನೋಡಕೂಡದು ಎಂದಳು. ನಿನ್ನ ಸಖಿಯರು ಚತುರೆಯರಾಗಿ ಕಾಣುತ್ತಾರೆ ಶಾಂತಲಾ ಎಂದು ವಿಷ್ಣುವರ್ಧನ ಹೇಳಿದ. ಎಷ್ಟಾದರೂ ನೀವೆಲ್ಲ ಒಂದೇ ಪ್ರಭು. ಚಾಗಲೆ ಸೋವಲೆಯರನ್ನು ಮೆಚ್ಚಿದಿರೇ ಹೊರತು ನನ್ನ ಚಾತುರ್ಯವನ್ನೇನಾದರೂ ಮೆಚ್ಚಿದಿರಾ ಎನ್ನುತ್ತ ಬಪ್ಪರಸ ಕಾಣಿಸಿಕೊಂಡ. ನಿನಗೆ ಬರಿಯ ಮೆಚ್ಚಿಕೆ ಸಾಕೆ ಬಪ್ಪ? ನೀನೇ ಈ ಎಲ್ಲ ನಾಟಕದ ಸೂತ್ರಧಾರ. ಒಳ್ಳೆಯ ಸೂತ್ರಧಾರ. ಬಾಯಿತಪ್ಪಿ ಮಹಾಸ್ವಾಮಿ ಎಂದು ಒಬ್ಬರನ್ನು ಸಂಬೋಧಿಸಿ ಛೀಮಾರಿ ಮಾಡಿಸಿಕೊಂಡೆ. ನನ್ನಿಂದ ತಪ್ಪಾಯಿತು ಬಪ್ಪರಸರೇ. ಇನ್ನು ಮೇಲೆ ನಾನು ಆಕ್ಷೇಪಿಸುವುದಿಲ್ಲ. ನಿಮ್ಮ ಮನಸ್ಸಿಗೆ ಬಂದಂತೆ ಕರೆಯಬಹುದು ಎಂದು ಶಾಂತಲೆ ಕ್ಷಮಾಪಣೆಯನ್ನು ನಗುತ್ತ ಕೇಳಿದಳು. ನಿನಗೆ ಆತುರದ ಬುದ್ಧಿಯೆಂದು ಇದಕ್ಕೇ ಹೇಳುವುದು. ಮಹಾರಾಣಿಯಾಗುವುದಕ್ಕೆ ಮುಂಚೆಯೇ ಶಾಂತಲಾದೇವಿಯವರನ್ನು ಮಹಾಸ್ವಾಮಿ ಎಂದು ಕರೆದರೆ ಸುಮ್ಮನಿರುತ್ತಾರೆಯೇ? ಎಂದು ಹಾಸ್ಯದಲ್ಲಿ ವಿಷ್ಣುವರ್ಧನ ಸೇರಿದ. ಇವರ ಮಾತನ್ನು ಕೇಳುತ್ತಿದ್ದ ಚಂದವ್ವೆ ನಾನು ಕೇಳುತ್ತಿರುವ ಮಾತು ನಿಜವೇ ಅಕ್ಕಾ? ನೀನು ಮಹಾರಾಣಿಯಾಗುವೆಯಾ? ನನ್ನ ಅಕ್ಕನೂ ಮಹಾರಾಣಿಯಾಗುತ್ತಾಳೆಯೇ ಎಂದು ಸಂತೋಷದಿಂದ ಕುಣಿಯುತ್ತ ಶಾಂತಲೆಯನ್ನು ಅಪ್ಪಿಕೊಂಡಳು. ಮಹಾರಾಜರೆದುರಿಗೆ ಹೀಗೆಲ್ಲ ಆಡಬಾರದು ಚಂದವ್ವೆ, ಗಂಭೀರವಾಗಿರಬೇಕು ಎಂದು ಶಾಂತಲೆಯು ತಂಗಿಯ ತಲೆ ಸವರಿದಳು. ಬಂದ ಕೆಲಸವಾಗಿದ್ದರೆ ಹಿಂದಿರುಗಬಹುದಲ್ಲ, ವೇಳೆಯಾಯಿತು ಎಂದು ಎಚ್ಚರಿಸಿದ ಬಪ್ಪರಸ.
ನೀವೆಲ್ಲ ಎಲ್ಲೋ ಹೋಗಿಬಿಟ್ಟಿರಿ, ನಾವು ಏನನ್ನೂ ನೋಡಲೇ ಇಲ್ಲ. ಆಭರಣಗಳನ್ನು ತೋರಿಸುವುದಿಲ್ಲವೇ ಎಂದು ಅದನ್ನು ಜ್ಞಾಪಿಸಿದಳು ಸೋವಲೆ. ವಿಷ್ಣುವರ್ಧನನು ಎಲ್ಲರನ್ನೂ ಕೂಡಿ ಅರಮನೆಯ ಪುರಾತನ ಆಭರಣಗಳನ್ನು ಒಂದೊಂದಾಗಿ ತೋರಿಸಿ ಅವು ಯಾರ ಕಾಲದವು, ತಮಗೆ ಅವು ಬಂದು ಸೇರಿದ ಬಗೆ ಹೇಗೆ ಎಂದು ವಿವರಿಸಿದ. ಇವನ್ನು ಈಗ ಯಾರೂ ಹಾಕಿಕೊಳ್ಳುವುದಿಲ್ಲವೇ ಎಂದು ಚಂದವ್ವೆ ಕೇಳಿದಳು. ಈಗ ಯಾರೂ ಉಪಯೋಗಿಸುತ್ತಿಲ್ಲ. ಮುಂದೆ ಮಹಾರಾಣಿಯಾಗುವವರು ಯಾವುದನ್ನು ಬೇಕಾದರೂ ಉಪಯೋಗಿಸಬಹುದು ಎಂದು ವಿಷ್ಣುವರ್ಧನನು ಶಾಂತಲೆಯ ಕಡೆ ನೋಡುತ್ತಾ ಉತ್ತರ ಕೊಟ್ಟ.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.